ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ. Prajaprabhu ಚಾನಲ್ಗೆ ಸ್ವಾಗತ. ಈ ದಿನ ನಾವು ನಿವೃತ್ತ ನೌಕರರ ಸಮಸ್ಯೆ ಒಂದಿದೆ, ಅದ್ರ ಬಗ್ಗೆ ಮಾತಾಡಬೇಕು. ಏಕೆಂದರೆ ಒಂದು 7ನೇ ವೇತನ ಆಯೋಗ ಆಯಿತು, ಅದು ತುಂಬ ಸಂತೋಷದ ವಿಷಯ, ಸರ್ಕಾರ ಮೆಚ್ಚುವಂಥ ವಿಷಯನೇ ಅದು ಮಾಡಿದ್ದಾರೆ. ಅದಕ್ಕೆ ಮುಂಚೆ IR ಕೂಡ ಕೊಟ್ಟಿದ್ದರು, ಹೌದು, ಅದು ಸಂತೋಷನೇ, ಓಕೆ, ಎಲ್ಲ ಓಕೆ. ಆದರೆ ಈ 7ನೇ ವೇತನ ಆಯೋಗದಲ್ಲಿ ಸ್ವಲ್ಪ ತಾರತಮ್ಯ ಆಗಿಬಿಟ್ಟಿದೆ. ಯಾರು ನಿವೃತ್ತ ನೌಕರರು ಯಾವಾಗ ಈ ಪೇ ಕಮಿಷನ್ ಫಾರ್ಮ್ ಆಯಿತು, ಮತ್ತು ಅವ್ರ ರಿಪೋರ್ಟ್ ಸಬ್ಮಿಟ್ ಮಾಡೋದು ಡಿಲೇ ಆಯಿತು, ಮತ್ತು ಸರ್ಕಾರ ನಿರ್ಧಾರ ತಗೊಳೋದು ಡಿಲೇ ಆಯಿತು. ಈ ಮಧ್ಯೆ 1/7/22ರಿಂದ 31/7/24ರವರೆಗೆ ಯಾರ್ಯಾರು ಅಧಿಕಾರಿ ನೌಕರರುಗಳಿದ್ರೋ ಅವ್ರುಗಳಿಗೆ ಯಾರಿಗೂ ಹಣಕಾಸಿನ ಸೌಲಭ್ಯ ಸಿಗಲ್ಲ, ಫೈನಾನ್ಷಿಯಲ್ ಬೆನಿಫಿಟ್ ಸಿಗಲ್ಲ, ಬರೀ ನೋಷನಲ್ಲಾಗಿ ಫಿಕ್ಸ್ ಆಗುತ್ತೆ ಅಂತ ಹೇಳಿ ಒಂದು ಆದೇಶ ಮಾಡೋದು. ಓಕೆ, ಅದು ಏನಾಗುತ್ತೆ ಅಂದರೆ ಈಗ ಆ ಪೀರಿಯಡಲ್ಲಿ ನೀವು ಬೇಗನೆ ಮಾಡಿಬಿಟ್ಟಿದ್ರೆ ಅವ್ರು ನಿವೃತ್ತಿ ಆಗ ಮುಂಚೆ ಅವರಿಗೆ ಬೆನಿಫಿಟ್ ಆಗ್ತಿರ್ಲಿಲ್ವಾ? ಅವ್ರ ಮಕ್ಕಳಿಗೆಲ್ಲ ಅನುಕೂಲ ಆಗ್ತಿರ್ಲಿಲ್ವಾ? ಅವ್ರಿಗೆ ಅನುಕೂಲ ಆಗ್ತಿರ್ಲಿಲ್ವಾ? ನಿವೃತ್ತಿ ಆಗ್ತಾ ಇರ್ತಾರೆ, ಒಂದು 40-42 ವರ್ಷ ಸರ್ವೀಸ್ ಮಾಡಿರ್ತಾರೆ. ಕೊನೆಯಲ್ಲಿ ಅವ್ರು ಲಾಸ್ಟಲ್ಲಿ ಈಗ ನೋಡಿ 31 ಜುಲೈ 24ರಂದು ನಿವೃತ್ತಿ ಆಗೋನಿಗೆ ಏನೂ ಇಲ್ಲ, ಅಂದರೆ ಏನು ಅಂದರೆ ಹಿಂದಿನ ಪೇ ಕಮಿಷನ್ ಸಿಗುತ್ತೆ. ಅದೇ 1/8 31/8 38ರಲ್ಲಿ ಯಾರು ರಿಟೈರ್ಡ್ ಆಗ್ತಾರೆ 24ರಲ್ಲಿ, ಅವನಿಗೆ ಸುಮಾರು 5ರಿಂದ 20 ಲಕ್ಷದವರೆಗೂ ಹೆಚ್ಚಿನ ಹಣ ಬರುತ್ತೆ, ಜೊತೆಗೆ ಅವರಿಗೆ ಬೆನಿಫಿಟ್ ಜಾಸ್ತಿ ಆಗುತ್ತೆ. ಸೊ ಇದು ನಮ್ಮ ಸರ್ಕಾರಿ ನಿವೃತ್ತ ಸರ್ಕಾರಿ ನೌಕರು ಮತ್ತು ಗೌರವಯುತ ಹಿರಿಯ ನಾಗರಿಕರು, ಏಕೆಂದರೆ ವಯಸ್ಸಾಗಿರುತ್ತೆ, ಸಹಜವಾದ ಎಲ್ಲ ಕಾಯಿಲೆ ಇವೆಲ್ಲ ಸಮಸ್ಯೆ ಇದ್ದೇ ಇರುತ್ತೆ, ಓಡಾಡೋಕ್ಕಾಗಲ್ಲ, ಅಂಥವ್ರು ಹೋರಾಟ ಮಾಡಿ ತಗೋಬೇಕಾ? ಇದನ್ನು ಸರ್ಕಾರ ನಿಜವಾಗ್ಲೂ ಗಮನಿಸಬೇಕು. ಹಾಗೆ ನಮ್ಮ KSGA ಅಧ್ಯಕ್ಷರುಗಳು, ಹಾಗೆ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಇವರು ಸನ್ಮಾನ್ಯ ಭೈರಪ್ಪನವರು, ಹಾಗೆ ಷಡಕ್ಷರಿಯವರು ಅಧ್ಯಕ್ಷರು, ಇವರೆಲ್ಲರೂ ಇದನ್ನ ಗಮನಕ್ಕೆ ತಗೋಬೇಕು. ಆಮೇಲೆ ಏನೇನೋ ಮಾಹಿತಿ ಅದು ಬೇಕು, ಎಷ್ಟು ಜನ ರಿಟೈರ್ಡ್ ಆಗಿದ್ದಾರೆ, ಎಷ್ಟು ಅಮೌಂಟ್ ಆಗುತ್ತೆ, ಇದೆಲ್ಲ ಹೇಗೆ, ಏನು ಇವತ್ತಿನ ದಿನದಲ್ಲಿ ತುಂಬ ಡಿಜಿಟಲೈಸ್ ಆಗಿದೆ. ಎಲ್ಲ ಸ್ಯಾಲ್ರಿ HRMSಲ್ಲಿ ತೊಗೊತಾ ಇದ್ದಿದ್ದು. ಆ ಪೀರಿಯಡಲ್ಲಿ ಏನು ಕೊಡಪ್ಪ ಮಾಹಿತಿನ ಅಂದ್ಬಿಟ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು, ಖಜಾನೆ ಟೂನವರು ಆರಾಮಾಗಿ ಕೊಡ್ತಾರೆ HRMSಇಂದ. ತಗೊಳ್ಳಿ ನೀವು 1/7/22ರಿಂದ 31/7/24ರವರೆಗೂ ಎಷ್ಟು ಜನ ನೌಕರರು ಅಧಿಕಾರಿಗಳು ನಿವೃತ್ತಿ ಆಗಿದ್ದಾರೆ, ಅವ್ರಿಗೆ ಎಷ್ಟು ಅಂದಾಜು ಅಮೌಂಟ್ ಆಗುತ್ತೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಜೊತೆಗೆ ಪೇ ಕಮಿಷನಲ್ಲೂ ಇರುತ್ತೆ, ಆ ಮಾಹಿತಿನೂ ತಗೊಳ್ಳಿ. ಅದಲ್ಲದೆ ಪೆನ್ಷನ್ ಡೈರೆಕ್ಟ್ರೇಟು ಅವರೂ ಗೊತ್ತಿರುತ್ತೆ ಎಷ್ಟು ಜನ ನಿವೃತ್ತರಾದರು ಏನಾಯಿತು ಅಂತ, ಯಾಕೆಂದ್ರೆ ಮಾಹಿತಿ ಇರುತ್ತಲ್ಲಿ, ತಗೊಳ್ಳಿ, ಡೇಟಾ ಎಲ್ಲ ಅಲ್ಲೇ ಇರುತ್ತೆ. ಅದನ್ನು ನೀವೆಲ್ಲ ಮಾಹಿತಿ ತಗೊಂಬಂದ್ರೆ ಪಾಪ ರಿಟೈರ್ಡ್ ಆಗಿರೋ ಎಲ್ಲಿ ಹುಡ್ಕೊಂಡು ಹೋಗ್ತೀರಿ? ಅವ್ರಿಗೆ ಏನು ಅಂದ್ರೆ ಗೊತ್ತಿರಲ್ಲ, ಎಷ್ಟೋ ಜನಕ್ಕೆ ಏನು ಗೊತ್ತೇ ಇರಲ್ಲ.
ಸೊ ಹಂಗಾಗಿ ಇದ್ರ ಬಗ್ಗೆ ಒಂದು ಗಮನ ತಗೋಬೇಕು. ಹಾಗೆ ಎಲ್ಲ ಜಿಲ್ಲಾವಾರು ಘಟಕಗಳು ಕೂಡ ಇದ್ರ ಬಗ್ಗೆ ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಬಂದಿದ್ದಾರೆ, ಹಂತ ಹಂತ ಮಾಡ್ತಿದ್ದಾರೆ. ಅದರಲ್ಲಿ ಚಿತ್ರದುರ್ಗದವರು ಗೋವಿಂದನವರು ಒಂದು ಇದನ್ನು ಕೊಟ್ಟಿದ್ದಾರೆ, ಅದನ್ನು ನಾನು ನೋಡಿದೆ, ತುಂಬ ಸಂತೋಷ ಆಗುತ್ತೆ. ನೋಡಿ, ಓದ್ಬಿಡ್ತೀನಿ, ನಿಮಗೂ ಅದು ಅರ್ಥ ಆಗಲಿ, ಗೊತ್ತಾಗಲಿ ಎಲ್ಲರಿಗೂ ವಿಷಯ. 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾದ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಹಾಗೂ ನೌಕರರ ಬಂಧುಗಳು ಶುಭೋದಯ, ಶುಭ ಸೋಮವಾರ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಮಾನ್ಯರೇ, ರಾಜ್ಯ ನಿವೃತ್ತ ನೌಕರರ ವೇದಿಕೆಯ ವತಿಯಿಂದ ಈಗಾಗಲೇ ನಡೆಸಲಾದ ಹೋರಾಟಗಳ ಹಂತಗಳು ಹೇಳಿದ್ದಾರೆ. ಮೊದಲನೇ ಹಂತದಲ್ಲಿ ಮಾನ್ಯ ಶಾಸಕರು, ಮಾನ್ಯ ಸಚಿವರು, ತಹಸೀಲ್ದಾರರು ಹಾಗೂ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಇದು ಮೊದಲನೇ ಹಂತದಲ್ಲಿ ಮಾಡಿದ್ದಾರೆ. ಎರಡನೇ ಹಂತದಲ್ಲಿ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ವೇದಿಕೆಯ ವತಿಯಿಂದ ದಿನಾಂಕ 18/9/2024ರಂದು ಸುಮಾರು 8,000 ನಿವೃತ್ತ ನೌಕರರು ಸೇರಿ ಹಕ್ಕೊತ್ತಾಯ ಸಮಾವೇಶ ನಡೆಸಿ ಸರ್ಕಾರದ ಗಮನವನ್ನು ಸೆಳೆಯಲಾಯಿತು. ಮೂರನೇ ಹಂತದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಅವರ ಆಪ್ತ ಸಚಿವರು ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಖುದ್ದು ಭೇಟಿ ಮಾಡಿ ರಾಜ್ಯ ಸಂಚಾಲಕರು ಮನವಿ ಸಲ್ಲಿಸಿ ವಿಷಯವನ್ನು ಮನದಟ್ಟು ಮಾಡಿಸಲಾಗಿದೆ. ನಾಲ್ಕನೇ ಹಂತದ ಹೋರಾಟದಲ್ಲಿ ದಿನಾಂಕ 1/10/2024ರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ. ನೋಡಿ, ಅದು ವಿಶೇಷವಾಗಿ ಆ ದಿನನೇ ಅಂಗವಾಗಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಕಪ್ಪು ಪಟ್ಟಿ ಧರಿಸಿ ಧರಣಿ ಸತ್ಯಾಗ್ರಹವನ್ನು ಸಹ ಯಶಸ್ವಿಯಾಗಿ ನಡೆಸಲಾಯಿತು. ಇದೆಲ್ಲದರ ಫಲವಾಗಿ ಸರ್ಕಾರವು ನಮ್ಮ ಸಮಸ್ಯೆಯ ಪರಿಶೀಲನೆ ಮತ್ತು ಪರಿಹಾರಕ್ಕಾಗಿ ಕಡತ ತೆರೆಯಲಾಗಿದೆ ಮತ್ತು ಚಾಲನಾ ಸ್ಥಿತಿಯಲ್ಲಿದೆ. ಈಗ ಐದನೇ ಹಂತದ ಹೋರಾಟದ ಬಗ್ಗೆ ರಾಜ್ಯ ನಿವೃತ್ತ ನೌಕರರ ವೇದಿಕೆಯ ನಿರ್ಣಯದಂತೆ ಸರ್ಕಾರದ ಎಲ್ಲ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಎಲ್ಲ ಜಿಲ್ಲೆಗಳ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಸಂಚಾಲಕರು ಸೇರಿ ತಮ್ಮ ತಮ್ಮ ಜಿಲ್ಲೆಗಳ ಮಾನ್ಯ ಸಚಿವರಿಗೆ ಮನವಿ ಸಲ್ಲಿಸಿ ನಮ್ಮ ಬೇಡಿಕೆಯ ವಿಷಯ ಸಚಿವ ಸಂಪುಟದಲ್ಲಿ ಚರ್ಚೆ. ನೋಡಿ, ಇದು ಕ್ಯಾಬಿನೆಟಲ್ಲಿ ಡಿಸೈಡ್ ಆಗಬೇಕು ಅಂತ ಮಾಡಲಿ, ತೊಂದರೆ ಇಲ್ಲ. ಬೇಡಿಕೆ ಈಡೇರಿಸುವಂತೆ ಮಾಡಬೇಕೆಂದು ಸಚಿವರ ಗಮನ ಸೆಳೆಯಲಾಯಿತು. ನಿವೃತ್ತ ನೌಕರರ ವೇದಿಕೆಯ ನಿರ್ಣಯದಂತೆ ಸರ್ಕಾರದ ಎಲ್ಲ ಸಚಿವರು ಹಾಗೂ ಇದೆಲ್ಲ ಗಮನ ಸೆಳೆಯುವ ಕಾರ್ಯ ನಡೆಯಬೇಕಾಗಿದೆ. ಆಯಿತು. ಈ ದಿಸೆಯಲ್ಲಿ ತುಮಕೂರು ಜಿಲ್ಲೆಯವರು ಮಾನ್ಯ ಗೃಹ ಸಚಿವರನ್ನು ಇಂದು ಭೇಟಿ ಮಾಡಿ ಮನವಿ ಸಲ್ಲಿಸುವ ಕೆಲಸ ಮಾಡಿದ್ದಾರೆ. ನೋಡಿ, ಇದೊಂದು ಉತ್ತಮವಾದ ಕೆಲಸ. ಸರ್ಕಾರದ ಗಮನ ಸೆಳೀಬೇಕಲ್ಲ, ಹಾಗಾಗಿ ಎಲ್ಲ ಒಗ್ಗಟ್ಟಾಗಬೇಕು. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಚಿತ್ರದುರ್ಗ ಜಿಲ್ಲೆಯ ರಾಜ್ಯ ನಿವೃತ್ತ ನೌಕರರ ವೇದಿಕೆಯಿಂದಲೂ ಈಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು. ಅದೇ ರೀತಿ ಎಲ್ಲ ಸಂಚಾಲಕರು, ಜಿಲ್ಲೆಗಳ ಸಂಚಾಲಕರೇನಿದ್ದಾರೆ, ಮನವಿ ಸಲ್ಲಿಸುವ ಪ್ರಕ್ರಿಯೆಯನ್ನು ತುರ್ತಾಗಿ ಮಾಡೋಣ ಎಂದು ಆಶಿಸುತ್ತೇನೆ. ಇಂತಿ ನಿಮ್ಮವ ಎಚ್ ಗೋವಿಂದಯ್ಯ. ಇವರು ಮನವಿ ಅಂದರೆ ಈ ಥರ ಮಾಡಿದ್ದೀವಿ, ಈ ಥರ ಮಾಡಿದ್ದೀವಿ, ನೀವೆಲ್ಲ ಸಹಕಾರ ಕೊಡಿ ಅಂತ. ಇದ್ರ ಜೊತೆಯಲ್ಲಿ ಇನ್ನೊಬ್ಬರು ಸಜ್ಜನ್ ಅಂತ ಇದ್ದಾರೆ, ಅವರು ಕೂಡ ಒಂದು ಕಳಿಸಿದ್ದಾರೆ, ವಾಟ್ಸಪ್ಪಲ್ಲೆಲ್ಲ ಬಂದಿದೆ. ಅವ್ರು ಮನವಿ ಮಾಡ್ತಾ ಇದ್ದಾರೆ, ಏನು ಬೆಂಗಳೂರಿನವರು ಯಾರು ಬರಲ್ಲ, ಬೆಂಗಳೂರು ಗ್ರಾಮಾಂತರದವ್ರು ಯಾರು ಬರಲ್ಲ, ಎಷ್ಟು ಜನ ಇದ್ದಾರೆ, ಯಾವ ನೌಕರುಗಳು ಕೂಡ ಬರಲ್ಲ, ಬನ್ನಿ ದಯವಿಟ್ಟೆಲ್ಲ ಸೇರ್ಕೊಳ್ಳಿ, ವೇದಿಕೆ ಮಾಡಿ ಎಲ್ಲರೂ ಒಟ್ಟಾಗಿ ನಾವು ಸರ್ಕಾರದ ಗಮನ ಸೆಳೆದು ಇದನ್ನು ಅನ್ಯಾಯನ ಸರಿಪಡಿಸ್ಕೊಳ್ಳೋಣ ಅಂತ ಹೇಳ್ತಿದ್ದಾರೆ. ಸೊ ಇದು ಸರಿಯಾದ ರೀತಿ ನಾವು ಹೋದರೆ ಕ್ರಮಬದ್ಧವಾಗಿ ಒಬ್ಬೊಬ್ಬರಿಗೆ ಹೆಚ್ಚು ಕಡಿಮೆ ಒಂದು 5ರಿಂದ 20 ಲಕ್ಷದವರೆಗೂ ಹಣ ಬರಬೇಕಾಗುತ್ತೆ ಅದು ಸರ್ಕಾರದಿಂದ. ಯಾಕೆ ನೀವು ಕೆಲಸ ಮಾಡಿದ್ದೀರಿ, ಅಲ್ಲಿ ನೀವು ನೌಕರೇ ಅಲ್ವಾ? ಹಾಗಾದರೆ 1/7/22ರಲ್ಲಿ ಸರ್ಕಾರಿ ನೌಕರರೇ ತಾನೆ, ಕಮಿಟಿ ಫಾರ್ಮ್ ಆಯ್ತು ತಾನೆ, ನಿಮಗೂ ಖುಷಿ ಇತ್ತಲ್ವ, ಏನೋ ಪೇ ಕಮಿಷನ್ ಕೊಡ್ತಾರಪ್ಪ, ನಮ್ಗೆ ಅನುಕೂಲ ಆಗುತ್ತೆ ಅಂತ. ಆಮೇಲೆ IR ಕೊಟ್ಬಿಟ್ಟಿದ್ದೀರಿ, ಇಂಟ್ರೀಮ್ ರಿಲೀಫ್, ಅದು ಕೊಟ್ಟಾದ್ಮೇಲೆ ನೀವು ಕೊಡಬೇಕಲ್ವ, ಅನ್ಯಾಯ ತಾನೇ ಇದು. ಇದು ಒಂಥರ ಸರಿಯಾದ ಕ್ರಮ ಅಲ್ಲ ನಡೆಸ್ಕೊಳೋದು. ಯಾಕೆಂದರೆ ಎಲ್ಲರೂ ಸಮಾನರೇ. ನಾವು ರಿಟೈರ್ಡ್ ಆಗಿದ್ದೀವಿ ಅಂದಾಕ್ಷಣಕ್ಕೆ ನಾವೇನು ಬೀದಿ ಬಿದ್ದಿದ್ದೀವಿ ಅಂತ ಅರ್ಥ? ನಮಗೇನಾದ್ರು ಕಾನೂನುಬದ್ಧವಾಗಿ ನಮ್ಮ ಹಕ್ಕುಗಳಿಲ್ವಾ? ಅದು ನಮ್ಮ Prajaprabhu ಚಾನಲ್ ಹೇಳೋದೇ ಅದು. ಇದು ನಿಮ್ಮ ಧ್ವನಿ, ನಿಮ್ಮ ಹಕ್ಕು. ಹಕ್ಕನ್ನು ಸರಿಯಾಗಿ ಕೇಳಬೇಕು, ಸರಿಯಾದ ರೀತಿ ಬಳಸ್ಕೋಬೇಕು. ಅದನ್ನೆಲ್ಲ ಯಾವ ರೀತಿ ಮಾಡಬೇಕು ಏನು ಅಂತ ಈ ವಿಚಾರಗಳನ್ನೆಲ್ಲ ತಿಳ್ಕೊಂಡು ದಯವಿಟ್ಟು ನಿವೃತ್ತ ಕೇಂದ್ರ ಸಂಘಗಳಾಗಲಿ, ಸಂಚಾಲಕರಾಗಲಿ, ಯಾರ್ಯಾರ ಘಟಕಗಳಿದ್ದಾವೆ ಅವರೆಲ್ಲರ ಜೊತೆ ಸಂಪರ್ಕ ಕೇಳಿಕೊಂಡು ಯಾವ ಕಾರ್ಯಕ್ರಮ ಇದ್ದಾವೆ, ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋದನ್ನು ಮಾಡಿ. ಹಾಗೆ ಇನ್ನೂ ಒಂದು ಮುಖ್ಯವಾದ ವಿಷಯ, ನಾವು 1/7/24ರಲ್ಲಿ ನಾವು ರಿಟೈರ್ಡ್ ಆಗ ಮುಂಚೆ ನಾವು ಕೂಡ NGO ಸರ್ಕಾರಿ ಸಂಘದ ಇದಕ್ಕೆ ನಾವು ದುಡ್ಡನ್ನು ಕಟ್ಟಿದ್ದೀವಪ್ಪ ಮೆಂಬರ್ಶಿಪ್ಗೆ. ನಾವು ಕೂಡ ಎಲೆಕ್ಷನ್, ಈಗ ಎಲೆಕ್ಷನ್ ಬೇರೆ ಬಂದಿದೆ, ನಾವು ವೋಟ್ ಹಾಕ್ಬೇಕಾ ಬೇಡವಾ? ಸೊ ಇವೆಲ್ಲ ವಿಚಾರಗಳು ಇರ್ತವೆ. ನೀವೆಲ್ಲರೂ ರಿಟೈರ್ಡ್ ಆದ ತಕ್ಷಣ ಅವ್ರನ್ನ ಯಾವುದೋ ರೀತಿ ಒಂಥರ ಮೂರನೇ ದರ್ಜೆ ಥರ ನೋಡೋದು ಸರಿಯಾದ ಕ್ರಮ ಅಲ್ಲ. ದಯವಿಟ್ಟು ಇದನ್ನು ಸೀರಿಯಸ್ ಆಗಿ ತಗೊಳ್ಳಿ. ಕೇಂದ್ರ ಸಂಘದ ಅಧ್ಯಕ್ಷರುಗಳು, ನೀವು ನಿವೃತ್ತ ಸಂಘದ ಅಧ್ಯಕ್ಷರುಗಳು ಇಬ್ಬರೂ ಕೂತು ಇದ್ರ ಬಗ್ಗೆ ಸರ್ಕಾರದ ಗಮನ ತಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೂತ್ಕೊಳ್ಳಿ. ಡಾಟಾ ಏನು, ಅದೇನು 10 ನಿಮಿಷದ ಕೆಲಸ ಈಗ, ಏನು ಅದೇನು ದೊಡ್ಡ ರಾಕೆಟ್ ಸೈನ್ಸ್ ಏನಿಲ್ಲ ಅಲ್ಲಿ. HRMS ಅಲ್ಲೂ ಇರುತ್ತೆ, ಪೆನ್ಷನ್ ಡೈರೆಕ್ಟ್ರೇಟಲ್ಲೂ ಇರುತ್ತೆ, ಮತ್ತು ಇಲಾಖೆಗಳಲ್ಲೂ ಇರುತ್ತೆ. ಅವೆಲ್ಲ ತರಿಸ್ಕೋಬೇಕು. ಯಾವುದು ನೌಕರ ಸಂಘದವ್ರಿಗೆ ಎಲ್ಲಿಂದ ಕೊಡ್ತಾರೆ ಅವರು, ಅವ್ರಿಗೆ ಎಲ್ಲಿ ಗೊತ್ತಿರುತ್ತೆ? ನೀವು ಒಂದು ಲೆಟ್ರ್ ಬರೆದ್ರೆ ಇಮಿಡಿಯೇಟ್ ಬರ್ತಾವೆಲ್ಲ, ಎಲ್ಲ ಡೇಟಾ ಸಿಗುತ್ತೆ, ಎಷ್ಟು ಬೇಕಾಗುತ್ತೆ, ಎಷ್ಟು ಅಮೌಂಟ್ ಆಗುತ್ತೆ. ಇದನ್ನ ನೋಡಿಬಿಟ್ಟು ಒಂದು ಕ್ಯಾಬಿನೆಟ್ ಡಿಸಿಷನ್ ತೊಗೊಂಬಿಡ್ಲಿ, ಬೇಗ ಆಗಲಿ, ಇವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ಇವೆಲ್ಲ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ದಯವಿಟ್ಟು ಆದಷ್ಟು ಶೀಘ್ರವಾಗಿ ಸರ್ಕಾರದಿಂದ ಇದನ್ನು ಅನುಕೂಲ ಮಾಡಿಕೊಡ್ಬೇಕು ನಿವೃತ್ತ ನೌಕರರು. ಏಕೆಂದರೆ ಹಲವಾರು ಸಮಸ್ಯೆಗಳಲ್ಲಿ ಇರ್ತಾರೆ, ಎಲ್ಲರೂ ಒಂದೇ ಥರ ಇರೋದಿಲ್ಲ. ಸರ್ಕಾರಿ ನೌಕರ ಅಂದರೆ ಹಲವಾರು ನೂರೆಂಟು ಸಮಸ್ಯೆಗಳಲ್ಲೂ ಇರ್ತಾರೆ. ರಿಟೈರ್ಡ್ ಆದಮೇಲಂತೂ ಅವ್ರನ್ನ ಹೇಳೋರಿಲ್ಲ, ಕೇಳೋರಿಲ್ಲ, ತಬ್ಲಿಗಳ ಥರ ಆಗಿರ್ತಾರೆ. ದಯವಿಟ್ಟು ಯಾವುದೇ ಸಂಘಟನೆಗಳು ಅಷ್ಟಾಗಿ ಇರೋದಿಲ್ಲ. ದಯವಿಟ್ಟು ಈ ವಿಷಯದಲ್ಲಿ ಸರ್ಕಾರ ಒಂದು ಆಶಾಭಾವನೆಯಿಂದ ಮಾಡ್ತಾರೆ ಅಂತ ಒಂದು ಭಾವಿಸ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರೂ ದಯವಿಟ್ಟು Prajaprabhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹೋರಾಟ ಜಯವಾಗಲಿ. ನಮಸ್ಕಾರ.